Hello everyone, welcome back to my channel. ನಾನು ಕಾಲೇಜಿಗೆ ಹೋಗುವಾಗ ಈ ದನ ಸಿಕ್ತು, ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ವಾ? ನಾನು ದಿಂಬುಗಳಿಗೆ ಕವರ್ ಹೊಲಿಯೋಣ, ಹಾಗೆಯೇ ಟೇಬಲಿಗೆ ಬಟ್ಟೆ ಹೊಲಿದು ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೊಲಿಯೋಕೆ ಹೊರಟಿದ್ದೆ. ಆ್ಯಂಡ್ ಸೂಜಿ ನೂಲು ಎರಡು ಕೈ ಕೊಡ್ತಾ ಇತ್ತು. ಯಾವಾಗ ಯಾವುದು ಕೈ ಕೊಡ್ತದೆ ಅಂತ ಹೇಳಲಿಕ್ಕಾಗಲ್ಲ. ಆ ರೀತಿ ಆದಾಗ ಮಾತ್ರ ಮೂಡ್ ಹೋಗ್ತದೆ ಟೈಲರ್ ಮಿಷಿನ್ ಮುಟ್ಲಿಕ್ಕೇನೆ. ಆ್ಯಂಡ್ ಅತ್ತೆ ಮನೆಯಲ್ಲಿ ಪೇಂಟಿಂಗ್ ಮಾಡ್ತಾ ಇದ್ರು.
ಇನ್ನೇನು ಮದುವೆ ಹತ್ತಿರ ಬಂತು ಅಲ್ವಾ, ಹಾಗಾಗಿ ನಾನು ಐಬ್ರೋ ಶೇಪ್ ಮಾಡಿಸಿದೆ. ಹಾಗೆಯೇ ಸ್ವಲ್ಪ ಜ್ಯುವೆಲರಿಯನ್ನು ಪರ್ಚೇಸ್ ಮಾಡೋಣ ಅಂತ ಹೇಳಿ ಹೋದ್ವಿ. ಆ್ಯಂಡ್ ಒಂದು ಅಂಗಡಿಗೆ ಹೋಗಿದ್ವಿ ಆ್ಯಂಡ್ ಅಲ್ಲಿ ಇಷ್ಟ ಆಯಿತು, ಬಟ್ ರೇಟ್ ಜಾಸ್ತಿ ಆಯಿತು. ಕಂಪೇರ್ ಮಾಡೋಣ ಅಂತ ಹೇಳಿ ಇನ್ನೊಂದು ಅಂಗಡಿಗೂ ಕೂಡ ಹೋದ್ವಿ. ಆ್ಯಂಡ್ ಅದಾದಮೇಲೆ ಕೆಲವೊಂದು ಬೇಕಾಗುವ ಸ್ಟೇಷ್ನರಿ ಐಟಮ್ಸ್ ಆಗಿರಬಹುದು ಆ್ಯಂಡ್ ನಾಡ್ದು ಮದುವೆಗೆ ಬೇಕಾಗುವಂತಹ ಜ್ಯುವೆಲರೀಸ್ ಪರ್ಚೇಸ್ ಮಾಡಿದ್ವಿ. ಜ್ಯುವೆಲರೀಸ್ ಅಂತ ಅಲ್ಲ, ಕೆಲವೊಂದು ಡಿಫ್ರೆಂಟ್ ಆದ ರಬ್ಬರ್ ಬ್ಯಾಂಡ್ಸನ್ನು ಕೂಡ ಪರ್ಚೇಸ್ ಮಾಡಿದೆ. ಆ್ಯಂಡ್ ಹೊರಗಡೆಯ ಸ್ಟಡಿ ಟೇಬಲನ್ನು ಮತ್ತೆ ನೀಟಾಗಿ ಅರೇಂಜ್ಮೆಂಟ್ ಮಾಡಿ ಈ ಮನಿ ಪ್ಲ್ಯಾಂಟನ್ನು ಅಲ್ಲಿ ಇಟ್ಟೆ ಡೆಕೋರೇಷನ್ ಮಾಡಿದೆ. ಆ್ಯಂಡ್ ಪೇಂಟಿಂಗ್ ಸದ್ಯಕ್ಕೆ ಈ ರೀತಿ ಆಗಿದೆ. ಎಲ್ಲ ಪೇಂಟಿಂಗ್ ಕೆಲಸ ಮುಗಿದಿದೆ. ವಸ್ತುಗಳನ್ನೆಲ್ಲ ಹೊರಗೆ ಹಾಕಿ ಆದಮೇಲೆ ಪೇಂಟಿಂಗನ್ನು ಮಾಡಿ ಮುಗಿಸಿದ್ರು. ಆ್ಯಂಡ್ ಈಗಂತೂ ಹೊಸತಾದ ಲುಕ್ ಕಾಣ್ತಾ ಇದೆ ಮನೆಗೆ. ಆ್ಯಂಡ್ ಬೆಕ್ಕು ಕೂಡ ಬಂದಿತ್ತು ನೋಡಿ, ಬೆಕ್ಕು ಬೆಕ್ಕು ಮಾತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತು. ಆ್ಯಂಡ್ ನಮ್ಮ ಬೆಕ್ಕಂತೂ ಆ ಬೆಕ್ಕಿಗೆ ಬೈತಾನೆ ಇತ್ತು ಅಂತಲೇ ಹೇಳ್ಬೋದು. ಮೋತಿ ಅಂತೂ ಅದನ್ನು ಹಿಡಿಯೋಕ್ಕೆ ಕಾಯ್ತಾ ಇರ್ತಿದ್ದಾಳೆ. ಆ್ಯಂಡ್ ಯಾ, ಇದಾಗಿತ್ತು ಇವತ್ತಿನ Video. ಮುಂದಿನ ವಿಡಿಯೋದಲ್ಲಿ ನನ್ನ ಸ್ಪೆಷಲ್ ದಿವಸಗಳ ಸ್ಪೆಷಲ್ ಮೂಮೆಂಟ್ಗಳ ಸ್ಪೆಷಲ್ ಕ್ಲಿಪ್ಸನ್ನು ತೋರಿಸಿ ಸ್ಪೆಷಲ್ ಕ್ಷಣಗಳ ಆನಂದವನ್ನು ನಿಮಗೂ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡ್ತಾ ಇರಿ, ಹಾಗೆಯೇ ಎಂಜಾಯ್ ಮಾಡಿ, ವ್ಲಾಗ್ಸ್ಗಳನ್ನು ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.